ಮಂಗಳೂರು ಹುಡುಗ ಥೈಲ್ಯಾಂಡ್ ಹುಡುಗಿ ಲವ್. ಹಿಂದೂ ಸಂಪ್ರದಾಯದಂತೆ ಹಸೆಮಣೆಗೇರಿದ ಜೋಡಿ. ಪ್ರೀತಿ ಅಂದ್ರೆ ಹೀಗೇನೆ, ಯಾವಾಗ ಎಲ್ಲಿ ಹೇಗೆ ಯಾರ ಮೇಲ್ ಹುಟ್ಟುತ್ತೋ ಗೊತ್ತಿಲ್ಲ.
ಈ ಪ್ರೀತಿಗೆ ಕಣ್ಣು ಇಲ್ಲ, ಈ ಕನಸಿಗೆ ಕಣ್ಣು ಬೇಕಿಲ್ಲ.
ಪ್ರೀತಿಗೆ ಜಾತಿ ಧರ್ಮವಿಲ್ಲ, ಗಡಿಯ ಹಂಗು ಇಲ್ಲ ಅನ್ನೋದನ್ನ ಇಲ್ಲೊಂದು ಜೋಡಿ ಸಾಬೀತು ಮಾಡಿದೆ.
ಎಷ್ಟೇ ಕಾಲಗಳು ಹೋದರು.
ಹೌದು, ಮಂಗಳೂರು ಮೂಲದ ಹುಡುಗ ಥೈಲ್ಯಾಂಡ್ ದೇಶದ ಹುಡುಗಿ ಮದುವೆಯಾಗಿ ಅಚ್ಚರಿ ಮೂಡಿಸಿದ್ದಾರೆ. ಭಾರತೀಯ ಸಂಪ್ರದಾಯದಂತೆ ಮಂಗಳೂರಿನಲ್ಲಿ ಮದುವೆ ಮಾಡಿಕೊಂಡಿದ್ದಾರೆ. ಮಂಗಳೂರಿನ ಪೃಥ್ವಿರಾಜ್ ಅಮೀನ್ ಸ್ವಂತ ಸಾಫ್ಟ್ವೇರ್ ಕಂಪನಿ ಹೊಂದಿದ್ದಾರಂತೆ. ಕಳೆದ ಫೆಬ್ರವರಿಯಲ್ಲಿ ಥೈಲ್ಯಾಂಡ್ಗೆ ಭೇಟಿ ನೀಡಿದ್ರಂತೆ.
ಸೊ ನಾನೇನೆಂದರೆ ಥೈಲ್ಯಾಂಡಿಗೆ ಟೂರ್ಗೆ ಹೋಗಿದ್ದೆ. ಸೊ ಫೆಬ್ರವರಿ ಟೈಮಲ್ಲಿ ಹೋಗಿದ್ದೆ. ಸೊ ಆ ಟೈಮಲ್ಲಿ ವ್ಯಾಲೆಂಟೈನ್ಸ್ ಡೇಗೆ ಇವರು ನಮಗೆ ಸಿಕ್ಕಿದ್ರು. ಮತ್ತು ನಾವು ಅಲ್ಲಿ ಮೀಟಾಗಿ ನಾವು ಆಲ್ಮೋಸ್ಟ್ 2 ಮಂತ್ಸಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವು. ಮತ್ತು ಅವ್ರು ಇಂಡಿಯಾಗೆ ಬಂದರು, ನಮ್ಮೊಟ್ಟಿಗೆ ಇದ್ದರು, ತುಂಬ ಸಮಯ ಇದ್ದರು. ಸೊ ಮತ್ತು ಅಮ್ಮ ಅಪ್ಪನಿಗೂ ಅವರು ತುಂಬ ಖುಷಿ ಆಯಿತು. ಸೊ ಆ ಥರ ಆಗಿ ನಾವು ಮೀಟಾಗಿ ಈಗ ಮದುವೆ ಆಗ್ತಿದ್ದೇವೆ. ಸೊ ಹಾಗೆ. ಸೊ ಅಷ್ಟೇನು ವ್ಯತ್ಯಾಸ ಇಲ್ಲ. ಸೊ ಅವರು ಅಂದರೆ ಬುದ್ಧಿಸಮ್ ಫಾಲೋ ಮಾಡ್ತಿದ್ದಾರೆ. ಸೊ ಅವರ ಕಸ್ಟಮ್ಸ್ ಆಲ್ಮೋಸ್ಟ್ ಸಿಮಿಲರ್ ಆಗಿದೆ. ಸೊ ಅವರ ಕಸ್ಟಮ್ ನಮ್ಮ ಕಸ್ಟಮ್ಸ್ ಅಷ್ಟೇನು ತುಂಬ ವ್ಯತ್ಯಾಸ ಇಲ್ಲ. ಸೊ ಅವರದ್ದು ಕೂಡ ಸ್ವಲ್ಪ ಹಿಂದೂಯಿಸಮ್ ಕಸ್ಟಮ್ಸ್ ಇದೆ. ಸೊ ಹಾಗೇನು ತುಂಬ ಕಷ್ಟ ಆಗಲಿಲ್ಲ ನಮಗೆ ಅಡ್ಜಸ್ಟ್ ಆಗಲಿಕ್ಕೆ ಅಷ್ಟೇ.
ಲವರ್ಸ್ ಡೇ ದಿನವೇ ಇಬ್ಬರೂ ಭೇಟಿಯಾದ್ರಂತೆ. ಮೊದಲ ನೋಟದಲ್ಲೇ ಪ್ರೀತಿ ಹುಟ್ಟಿದೆ.
ಇಷ್ಟು ಚಂದ.
ಮೊಂತಕನ್ ಎಂಬ ಈ ಯುವತಿ ಜೊತೆ ಜುಲೈನಲ್ಲಿ ಕ್ರಿಶ್ಚಿಯನ್ ಧರ್ಮದಂತೆ ವಿವಾಹವಾಗಿದ್ರು.
ಮೊದಲಿಗೆ ಕೆಲಸಕ್ಕೆ ಅಂತ ಹೊರಗೆ ಹೋದ ಮಗ ಒಂದು ದಿವಸ ಬಂದು ನನಗೆ ಒಂದು ಹುಡುಗಿ ಥೈಲ್ಯಾಂಡಿದ್ದು ಇಷ್ಟ ಆಗಿದ್ದಾಳೆ. ಒಮ್ಮೆ ಶಾಕ್ ಆಯಿತು. ಬೇಡ ಮಗ ಅಂತ ಹೇಳಿದೆ. ಬಟ್ ಇಲ್ಲಮ್ಮ, ನೀನು ನೋಡು ಹಾಗೆ ಹೀಗೆ ಅಂತ. ಮತ್ತು ಅವಳನ್ನು ಮೀಟ್ ಆದ ಮೇಲೆ ಆಸಮ್, ಮಂಗಳೂರಲ್ಲೂ ಅಂಥ ಸೊಸೆ ಸಿಗಲಿಕ್ಕಿಲ್ಲ. ತುಂಬ ಗುಣವಂತೆ, ಹಿರಿಯರಿಗೆ ರೆಸ್ಪೆಕ್ಟ್, ಮನೆಯಲ್ಲಿ ಸಹ ಏನು ಫುಡ್ ಎಲ್ಲ ಏನು ಕಷ್ಟ ಆದರೂ ಅದಕ್ಕೆ ಅಡ್ಜಸ್ಟ್ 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 ಹಾಕ್ಕೊಂಡು ಹೋಗ್ತಾ ಇದ್ದಾಳೆ. So we are very happy.
ಇದೀಗ ಮಂಗಳೂರಿನ ಮಂಗಳಾದೇವಿ ದೇವಸ್ಥಾನದಲ್ಲಿ ಹಿಂದೂ ಸಂಪ್ರದಾಯದಂತೆ ಎರಡು ಕುಟುಂಬದವರ ಸಮ್ಮುಖದಲ್ಲಿ ಹಸೆಮಣೆಗೇರಿದ್ದಾರೆ. ಹಬ್ಬ ಅಂದ್ರೆ ಚಂದ ಚಂದದ ಬಟ್ಟೆಗಳನ್ನ ಕೊಳ್ಳೋದು ಎಲ್ಲರಿಗೂ ಆಸೆ. ಹಾಗಾದ್ರೆ ಅಲ್ಲಿ ಇಲ್ಲಿ ಯಾಕೆ ಹೋಗ್ತೀರಾ? ಬೆಸ್ಟ್ ಬಟ್ಟೆಗಳಿಗಾಗಿ ಬನ್ನಿ ಅನುಪಮ ಕಲೆಕ್ಷನ್ಸ್ಗೆ. ಎಲ್ಲಾ ಖರೀದಿಯ ಮೇಲೆ ಪಡೆಯಿರಿ 30% ಡಿಸ್ಕೌಂಟ್. ಎಲ್ಲಾ ತರಹದ branded suiting, shirting, fancy sarees, readymade men's wear, ladies wear, kids wear, under garments, ಮದುವೆಯ ಕಲೆಕ್ಷನ್ಸ್ ಹಾಗೂ ಎಲ್ಲಾ ಬಟ್ಟೆಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ದೀಪಾವಳಿಯ ಸಂಭ್ರಮ ಮತ್ತಷ್ಟು ಹೆಚ್ಚಿಸಲು ಇಂದೇ ಭೇಟಿ ನೀಡಿ ಅನುಪಮ ಕಲೆಕ್ಷನ್ಸ್, ರನ್ನ ಸರ್ಕಲ್, ತಳೆವಾಡ ಟವರ್ಸ್, ಯುವರಾಜ ಬಾರ್ ಮತ್ತು ರೆಸ್ಟೋರೆಂಟ್ ಹಿಂದಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.